ನಮಸ್ಕಾರ, ಯಾನ್ ಮಂಜುನಾಥ್ ಕಾಮತ್. ಪರ್ಕಳ ಮಹಾಲಿಂಗೇಶ್ವರ ದೇವಸ್ಥಾನದ ಬ್ರಹ್ಮಕಲಶತ ಸಮಾರಂಭಡು ಬಲೆ ತುಳು ಲಿಪಿಟ್ ಪುದರ್ ಬರೇಕ ಪನ್ಪುನಂಚಿತ ಒಂಜಿ ವಿಶೇಷವಾದ ಕೌಂಟರ್ ಉಂಡು. ಬತ್ತಿನಕುಲು ಮಾತ್ರ ಅಕಲ್ನ ಅಟ್ಲೀಸ್ಟ್ ಪುದರ್ ನಾಡಲ ಒಂಜಿ ತುಳುಟು ಬರೆಪಾವನ ಒಂಜಿ ನಿಕಲ್ನ ಒಂಜಿ ಕೆಲಸ.
ಕೆಲ ಜೈತುನ ರಿಜಿಸ್ಟರ್ ಸಂಘಟನೆ ಬಂದು ಕರಿನ ಪತ್ತು ವರ್ಷದಿಂಚಿ ಈ ಸಂಘಟನೆ ಒಂಜಿ ತುಳು ಲಿಪಿತ ಬುಲೆಚಿಲಿಗಾದ್ ಆ, ಪುಣೆ ಒಂದುಂಡು. ಅಂಚಾದ ಈ ಜೈತುನಾಡ್ ಸಂಘಟನೆದ ಎಗ್ಗೆಲ್ಲ ಉಲ್ಲ, ಉಡುಪಿಡುಂಡು, ಕುಡ್ಲಡುಂಡು, ಅಂಚನೆ ಕಾರ್ಕಳಡುಂಡು, ಕಾಸರಗೋಡುಂಡು, ಅಂಚನೆ ಬ್ಯಾಂಗ್ಳೂರುಡ್ಲ ಉಂಡು. ಎಂಕುಲು ಸರಿ ಸುಮಾರು ಒಂಜಿ ಒಂಜಿ ಸಾವಿರ ಮೆಂಬರ್ ನಕುಲು ಉಲ್ಲ. ಅಂಚನೆ ತುಳು ಲಿಪಿನ ಫ್ರೀಯಾದ ಜನಕಲೆಗ್, ತುಳುನಾಡದ ಪ್ರತಿಯೊರಿ ಜನಕ್ಕೆಲ್ಲ ಫ್ರೀಯಾದ ತುಳು ಲಿಪಿ ಕಲ್ಪನ ಪನ್ಪುನ ಎಂಕಲ್ನ ನಿಲೆಟ್ ಎಂಕುಲು ಒಂಜಿ ಸಾಧಾರಣ ಒಂಜಿ ಇರ್ನೂತ್ತೈವ ಜನ ಟೀಚರ್ಸ್ ನಗಲೆನ್ ರೆಡಿ.
ಇರ್ನೂತ್ತೈವ?
ಇರ್ನೂತ್ತೈವರ್ದಲ ಮಿತ್ತ ತುಳು ಲಿಪಿ ಟೀಚರ್ಸ್ ನಕುಲು ಉಲ್ಲೆರ್. ಫ್ರೀ ಆದ್ ಎಂಕುಲು ಕಂಡಕ್ಟ್ ಮಲ್ತೊಂದುಲ್ಲ ಕ್ಲಾಸಸ್ ಪೂರ. ಅಂಚನೆ ಆ ಒಡಿಪುಡ್ ಆವಡ್, ಕುಡ್ಲಡ್ ಆವಡ್, ಅಂಚನೆ ಕಾಸರಗೋಡ್ ಆವಡ್, ಪ್ರತಿಯೊಂಜಿ ಶಾಲಾ ಕಾಲೇಜಿಗೆ ಪೋದು ಅಲ್ಪ ಫ್ರೀ ಆದ ಎಂಕುಲು ಆ, ಅಲ್ತ ಜೋಕುಲೆಗೆಲ್ಲ ಫ್ರೀ ಆದ ಎಂಕುಲು ಕ್ಲಾಸಸ್ ಪೂರ ಕಂಡಕ್ಟ್ ಮಲ್ತೊಂದುಲ್ಲ. ಅಂಚನೆ ಐತ ಒಟ್ಟಿಗೆ ಎಕ್ಸಾಮ್ ಎಲ್ಲ ಮಲ್ತೊಂದುಲ್ಲ. ಎಕ್ಸಾಮ್ ಮಲ್ತದಲ್ಲ ಅಗಲೆಗ್ ತುಳು ಲಿಪಿಟ್ ಎಕ್ಸಾಮ್ ಬರೆದು ಪಾಸ್ ಆತಿನಗಲಿಗೆ ಸರ್ಟಿಫಿಕೇಟ್ ಲ ಎಂಕುಲು ಕೊರೊಂದುಲ್ಲ. ಬೇತೆ ಊರುಡು ನಮ್ಮ ಸಂಘ ಸಂಸ್ಥೆ ತಗಲು ಏರಾಂಡಲ ಇತ್ಯರ್ ಪಂದಂಡ ಪ್ರಾಯದ ಮಿತಿದಂತೆ ಕಿഞ്ഞರ್ದು ಪತ್ತಿನ ಮಲ್ಲಗಲೆ ಮುಟ್ಟಲ, ಆ ಒಂಜಿ ಸ್ವಲ್ಪ ವರ್ಷದ ಪ್ರಾಯದಗಲೆ ಮುಟ್ಟಲ ಎಂಕುಲು ಫ್ರೀ ಆದ ಎಂಕುಲು ತುಳು ಲಿಪಿ ಕ್ಲಾಸ್ ಮಲ್ಪುವ. ಅಲ್ಲೇ ಬರ್ತದೆ. ಇದು ಎಂಕುಲೆಗ್ ಒಂಜಿ ಒಂಜಿ ಓಲ್ ಒಂಜಿ ಸಂಘ ಸಂಸ್ಥೆ ಇತ್ತಂಡ, ಊರುಡಾವಡ್, ದೇವಸ್ಥಾನ ಆವಡ್, ಅತ್ತಂಡ ಈ ಭಜನಾ ಮಂದಿರಡ್ ಆವಡ್, ಓಲ ಒಂಜಿ ಸಂಘ ಸಂಸ್ಥೆ ಅಗಲು ಜನಕುಲು ಇತ್ತೆರ್ ಬಂದಲ್ಲ, ಒಂಜಿ ಮಿನಿಮಮ್ ಪದಿನೈದು ಇರುವ ಜನ ಇತ್ತಂಡಲ ಎಂಕುಲು ಬರ್ತದೆ. ಎಂಕುಲು ಬತ್ತ ಫ್ರೀ ಆದ ಎಂಕುಲು ಕಲ್ಪವ, ಎಕ್ಸಾಮ್ಲ ಮಲ್ಪುವ. ಅಂಚೆನೆ ಎಂಕುಲು ಒಂಜಿ ರೂಪಾಯಿನ ಚಾರ್ಜಸ್.
ಚಾರ್ಜಸ್ ಗೆತ್ತನ ಸರ್.
ಎಂಕನ ಉದ್ದೇಶ ಏನ ಪಂಡ, ತುಳು ಪಂಡ ಪಂಚದ್ರಾವಿಡ ಭಾಷೆಡು ಒಂಜಾಯಿನ ಭಾಷೆ. ಐಟು ಸುರು ಸುರು ಭಾಷೆನೇ ತುಳು ಬರ್ಪು. ಪಂಚದ್ರಾವಿಡ ಭಾಷೆ ತುಳು, ಕನ್ನಡ, ತಮಿಳು, ತೆಲುಗು, ಮಲಯಾಳಂ. ಒಂದು ಈತೇಟು ಒಂದು ಐನು ಭಾಷೆಡ್ ನಾಲು ಭಾಷೆಗ್ ರಾಜ್ಯನೇ ಉಂಟು, ರಾಜ್ಯ ಭಾಷೆ ಉಂಟು, ರಾಜ್ಯದ ಅಧಿಕೃತ ಭಾಷೆ ಅದೆಲ್ಲ ಆ, ಮಾನ್ಯತೆ ಸಿಗುತ್ತೆ. ಅಂಚ ಅದು ಬೊಕೊಂಜಿ ಏನಪ್ಪ ಅಂದ್ರೆ ಏಟ್ ನಮ್ಮ ನ್ಯಾಷನಲ್ the eight schedule ಎಂಟನೇ ಪರಿಚ್ಛೇದಗಳ ಆ ನಾಲ್ ಭಾಷೆ ಎಲ್ಲ ಸೇರ್ದು. ಅಂಚನೆ ತುಳುಕು ಇದ ಮುಟ ಅಂಚಿತ್ತಿನ ಮಾನ್ಯತೆ ಸಿಗುತ್ತಿದೆ. ಅವು ಒಂಜಿ ಎಂಕಲೆಗ್ ಒಂಜಿ ಬೇಜಾರ್ದ ಸಂಗತಿ. ಏನಕ್ಕೆ ಪಂಡ ನಮ್ಮ ತುಳುನಾಡು ಇತ್ತದು ನಮ್ಮ ಅಪ್ಪೆ ಭಾಷೆ ತುಳು ಲಿಪಿನ ನಮ್ಮ ಕಲ್ಪೊಡು, ನಮ್ಮ ಒರಿಪೊಡು. ಅವಿನ ಆ ಒರಿಂಡ ಮಾತ್ರ ನಮ್ಮ ತುಳು ಕಲ್ಚರ್ಲ ಒರಿಯುಂಡು. ಆ ನಿಲೆಟ್ ಎಂಕುಲು ಪ್ರತಿಯೊಂಜಿ ತುಳುವಗಲ ಫ್ರೀ ಆದ್ ಕಲ್ಪ ಒಂದುಲ್ಲ. ಅಂಚಾದ ಎಂಕಲೆಗ್ ಅವಕಾಶ ಮಸ್ತ್ ಕಮ್ಮಿ ತಿಕ್ಕೊಂದುಂಡು. ಬೊಕ ಬೇತೆ ಜನಕ್ಕೆ ನಮ್ಮ ಊರ್ದಗನ್ನನೇ ನಂಗೆ ಸಪೋರ್ಟ್ ಮಸ್ತ್ ಕಮ್ಮಿ ತಿಕ್ಕೊಂದುಂಡು. ಅಂಚಾದ ಎಂಕುಲು ಇಂಚ ಆ, ದೇವಸ್ಥಾನಗು ಜನಕುಲು ಪೂರ ಸೇರ್ನಲ್ಪ ಪೋದು ತುಳು ಲಿಪಿನ ಪ್ರಚಾರ ಮಲ್ತದು ತುಳು ಲಿಪಿನ ಫ್ರೀ ಆದ್ ಕಲ್ಪ ಒಂದುಲ್ಲ.
ಜಾತ್ರೆ, ಸರಿ, ಹೆಂಗಿತ್ತೆ ಮೂಲಿತ ಪುದರ್ ಬರೆಯವರ ಕಲ್ ಬರುತ್ತೆ ಹೆಂಗೆನ್ನ Udupiya Kandeera ಅನ್ನೋ ಒಂಚೂರು ಬರೆಯುವಾಗ.
ಸರಿ.
ಹಾ.
ಬರಬೆ.
ಹಾ.
ಉಡು ದೀರ್ಘ ಇಜ್ಜಿ.
ಸರಿ ಅದೇ ಫಸ್ಟಿಗೆ ಹೂ ಬರಬೇಕು. ಹೂ ಬರಪಿನ ಇಂಚ ಬಂದ ಫಸ್ಟಿಗೆ ಸುರುಳಿ ಹಿಡ್ದು ಕನತದೆ ಇಂಚ ಬರೆಂಡ.
ಆಹಾ, ಹೂ.
ಹಾ. ಅಂತರ್ಬಕ್ಕ ಡಾ ಬರೆ, ಒಂದು ಬಾ ಬರೆಂಡ ಡಾ ಬರೆ.
ಓಹೋ, ಡಾ.
ಅಂತ ಬೊಕ್ಕ ಹೂ do ಉಂಡತೆ ಏಕನತೆ ಸೊನ್ನೆ ಬರೆ.
ಹಾ ಹಾ
ಬೊಕ್ಕ ಪಾ ಬರೆಯುದು. ಫಸ್ಟಿಗೆ ಪಾ ಬರೆಯುದು. ಬೊಕ್ಕ ಮಿತ್ತೇರ್ದ ಒಂಜಿ ದೀರ್ಘ ಕಂಡ ಪಿ.
ಹಾ.
ಉ ಟು ಪಿ.
ಪಿ.
ಬೊಕ್ಕ ಯಾ ಯಾ ತುಲೆ ಇಂಚ ಬರೆಯುದು, ಇಂಚ ಬರೆಯುದು. ಕಿಂಜ ಯಾ ಉಂಡು.
ಹಾ, ಕಿಂಜ ಯಾನೆ, ಕಿಂಜ ಯಾನೆ, ಉಡುಪಿಯ. ಹಾ.
ಯಾ ಆತದೆ.
ಐಜಿ ಯಾ, ಉಡುಪಿಯ.
ಕಿಂಜ.
ಹಾ.
ಇಂಚ ಬಂದ ಈತೆ.
ಹಾ.
Udupiya Kandeera. ಕಂಡೀರ ಬರೆಪಿನ ಇಂಚ ಬಂದ ಕನ್ನಡದ ದಾ ಅಕ್ಷರ ಬರೆಯಲಿಕ್ಕೆ ಬರೆಪಿ.
ಓಹೋ, ಹಾ ಹಾ.
ಬೊಕ್ಕ ಇಂಚನೆ ಸೊನ್ನೆ.
ಹಾ.
ಅಲ್ತರ ಬೊಕ್ಕ ಡಾ. ಡಾ ಬರೆಪಿನ ಫಸ್ಟಿಗೆ ಕನ್ನಡದ ಬಾ ಅಕ್ಷರ ಬರೆಪಿನ ಡಾ. ಮಿತ್ತೇರ್ದು ಸುರುಳಿ ಕಂತದ ತಿರ್ತು ಕರಂಡ ಡಿ.
ದೀರ್ಘ, ಹಾ ಹಾ ಹಾ.
ಖಾಲಿ ಇಂಚ ಕರಂಡ ದೀರ್ಘ ಬರ್ಪುಜಿ. ಮತ್ತೆ ಪಿ.
ಹಾ, ಸುರುಳಿ ಕನತದ- ಹಾ ಹಾ.
ಕಂತದ ಕರಂಡ. ಅಲ್ತರ ಬೊಕ್ಕ ರಾ ಬರೆಪಿ. ರಾ ಬರೆಪಿನ ಖಾಲಿ
ಓಹೋ.
Udupiya Kandeera.
ಕಂಡೀರ.
ಎನ್ನ ಪುದರ್ ಸಂತೋಷ್ ಎನ್ ಎಸ್ ಕಟ್ಪಾಡಿ ಬಂದು ಯಾನ್ ಜೈ ತುಳುನಾಡು ರಿಜಿಸ್ಟರ್ ಸಂಘಟನೆದ ಕೇಂದ್ರ ಸಮಿತಿದ ಸಂಘಟನೆ ಕಾರ್ಯಂತರಾದ ಉಲ್ಲ. ಅಂಚನೆ ಜೈ ತುಳುನಾಡು ಸಂಘಟನೆಗೆ ಪತ್ತು ವರ್ಷ ಪತ್ತು ವರ್ಷ ಪಿರವಡು ಪತ್ತು ಜನ ಸೇರ್ದು ಮಂದಿನಂಚಿತ್ತಿನ ಒಂಜಿ ಸಂಘಟನೆ. ಆ ಪತ್ತು ಜನರು ಸೇರಿ ಅದಕ್ಕೆ ಸ್ಥಾಪಕ ಸಮಿತಿಯಿಂದ ಮಲ್ದೇರು. ಆ ಪತ್ತು ಜನದ ಸ್ಥಾಪಕ ಸಮಿತಿ. ಆ ಪತ್ತು ಜನ ಸೇರಿದಿನ ಇಟ್ಟು ಒಂಜಿ ಜನ ಮೇರು ಶರತ್ ಕುಮಾರ್ ಕೊಡವರು ಬಂದು ಮೇರು ಸ್ಥಾಪಕ ಸಮಿತಿದ ಸದಸ್ಯ. ಮೇರು ಈ ಜೈ ತುಳುನಾಡು ರಿಜಿಸ್ಟರ್ ಸಂಘಟನೆ ರಿಜಿಸ್ಟರ್ ಆನಾಗ ಸುರುತ ಮೆಂಬರ್ ಆದ ಮೇರು ಉಲ್ಲೇರು. ಅಂಚನೆ ಮೇರು ಸಾಗರ್ ಭಂಡಾರಿ ಬಂದು ಮೇರು ಜೈ ತುಳುನಾಡು ರಿಜಿಸ್ಟರ್ ಒಡಿಪಿ ಯಜ್ಞದ ಕಾರ್ಯಂತರ ಆದ ರಿಜಿಸ್ಟರ್ ಬೇಕು. ಅಂಚನೆ ಮೇರು ಮೇರ್ನ ಪುದರ್ ಶಶಾಂಕ್ ಬಂದು ಜೈ ತುಳುನಾಡು ರಿಜಿಸ್ಟರ್ದ ಪದುಕೆರಾದ.